ರೈತನ ಬೆಳೆಗಳಿಗೆ ಒಂದಲ್ಲ ಒಂದು ಸಮಸ್ಯೆಗಳು ಕಾಡುತ್ತಲೇ ಬರುತ್ತಿವೆ. ಸರಿಯಾಗಿ ಬೆಳೆ ಬಂದರೂ ಸಹ ಈ ಕೀಟಗಳ ಹಾವಳಿಯಿಂದ ಬೆಳೆಗಳು ಸಂಪೂರ್ಣ ನೆಲಕಚ್ಚುತ್ತಿವೆ. ಸಾಲ ಮಾಡಿ ಬೆಳೆ ಬೆಳೆದ ರೈತ ಇಂದು ಚಿಂತಾಕ್ರಾಂತವಾಗಿ ಕುಳಿತುಕೊಳ್ಳುವ ಸ್ಥಿತಿ ನಿರ್ಮಾಣವಾಗಿದೆ. ಗದಗ ಜಿಲ್ಲೆಯ ತಾಲೂಕಿನ ಬೆಟಗೇರಿ ಹೋಬಳಿ ಸೇರಿದಂತೆ ತಿಮ್ಮಾಪುರ, ಹರ್ಲಾಪುರ, ಲಕ್ಕುಂಡಿ ಭಾಗದ ರೈತ ಜಮೀನಿನಲ್ಲಿ ಬೆಳೆದ ಹೆಸರುಬೇಳೆಗೆ ಕಾಯಿ ಕೊರೆಯುವ ಕೀಟಬಾಧೆ ಉಲ್ಬಣವಾಗಿದ್ದು, ಬೆಳೆದು ನಿಂತ ಹೆಸರುಬೇಳೆಗಳ ಕಾಯಿ ಗೋಚಲು ನೆಲಕ್ಕೆ ಬಿದ್ದು ಗಿಡಗಳು ಸಂಪೂರ್ಣ ಖಾಲಿಯಾಗಿವೆ. ಅದಷ್ಟೇ ಕೀಟನಾಶಕಗಳನ್ನ ಸಿಂಪಡಿಸಿದ್ರೂ ರೋಗ ಹತೋಟಿಗೆ ಬರುತ್ತಿಲ್ಲ ಎಂದು ರೈತರು ಕಂಗಾಲಾಗಿದ್ದಾರೆ. ಕಳೆದ ದಿನಗಳ ಹಿಂದೆಯಷ್ಟೇ ಮೋಡ ಕವಿದ ವಾತಾವರಣದಿಂದ ಬೆಳೆಗಳಿಗೆ ರೋಗ ಬಾಧಿಸಿದ್ದು ಮತ್ತು ಈಗ ಗೊಂಚಲು ಕಾಯಿ ನೆಲಕ್ಕೆ ಬಿದ್ದು ಕೈಗೆ ಬಂದ ತುತ್ತು ಬಾಯಿಗೆ ಬರದಂತೆ ಹಾಳಾಗುತ್ತಿವೆ. ಇನ್ನು ರೈತರ ಸವಾಲಾಗಿರುವ ಈ ರೋಗಬಾಧೆ, ಕಣ್ಣಿಗೆ ಕಾಣದ ಈ ಕೀಟಗಳು ರಾತ್ರಿ ವೇಳೆ ಹಾವಳಿ ಹೆಚ್ಚಾಗಿದ್ದು, ಎಷ್ಟೇ ಕ್ರಿಮಿ ನಾಶಕಗಳನ್ನ ಸಿಂಪಡಿಸಿದ್ರೂ ಹತೋಟಿಗೆ ಬರುತ್ತಿಲ್ಲ. ಈ ಬಗ್ಗೆ ಕೃಷಿ ಇಲಾಖೆಯ ಅಧಿಕಾರಿಗಳಿಗೆ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನ ಆಗಿಲ್ಲ ಎಂಬುದು ರೈತರ ಬೇಸರವಾಗಿದೆ. ಒಟ್ಟಾರೆ ರೈತರ ಬೆಳೆಗಳಿಗೆ ಈ ರೀತಿ ಸಮಸ್ಯೆಗಳು ಎದುರಾಗುತ್ತಿದ್ದರೆ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತೆ ಸ್ಥಿತಿ ನಿರ್ಮಾಣವಾಗುತ್ತಿದೆ. ಆದ್ದರಿಂದ ಈ ಬಗ್ಗೆ ಕೃಷಿ ಇಲಾಖೆ ಅಧಿಕಾರಿಗಳು ಸರ್ಕಾರಕ್ಕೆ ಬೆಳೆನಾಶ ವರದಿಯನ್ನ ನೀಡಿ ರೈತರಿಗೆ ಪರಿಹಾರ ನೀಡುವಂತೆ ವರದಿ ಸಲ್ಲಿಸಬೇಕು ಎಂಬುದು ಇಲ್ಲಿನ ರೈತರ ಆಗ್ರಹವಾಗಿದೆ. Yallappa H Babari, nine live news, Gadag.